ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ ಗಡಿಭಾಗದಲ್ಲಿರುವ ದೇವಪಲ್ಲಿ ಗ್ರಾಮದ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳ ವಿತರಣೆ. ಸೇವಾ ಕಾರ್ಯದ ಬಗ್ಗೆ ಗಣ್ಯರ ಮೆಚ್ಚುಗೆ, ಗ್ರಾಮಸ್ಥರ ಸಂತಸ. ಚಿಂತಾಮಣಿ ತಾಲೂಕಿನ ಎಂಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಗಡಿ ಗ್ರಾಮವಾದ ದೇವಪಲ್ಲಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಚಿಂತಾಮಣಿ ನಗರದ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ ಉಚಿತವಾಗಿ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್ ವಿ ಶ್ರೀನಿವಾಸನ್, ಕರ್ನಾಟಕ ರಕ್ಷಣಾ ವೇದಿಕೆಯ ಆರ್ ನಾಗರಾಜ್, ಜನಸೇವಾ ಟ್ರಸ್ಟಿನ ಗಾಯತ್ರಿ, ನಿವೃತ್ತ ಶಿಕ್ಷಕರಾದ ಕೆಸಿ ಜನಾರ್ದನ್, ಲೇಖಕರಾದ ಕೆಎಸ್ ನೂರುಲ್ಲಾ ರವರುಗಳು ಮಾತನಾಡಿ ಟ್ರಸ್ಟಿನ ಸೇವಾ ಕಾರ್ಯಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಾಜರಿದ್ದ ಪೋಷಕರು ಮತ್ತು ಗ್ರಾಮಸ್ಥರು ಸಂತಸಗೊಂಡು ಶುಭ ಹಾರೈಸಿದರು. ಶಬರಿ ಜನಸೇವಾ ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರಾದ ಶಬರೀಶ್, ಎಸ್ಡಿಎಂಸಿ ಅಧ್ಯಕ್ಷರಾದ ಪ್ರಮೀಳಮ್ಮ, ಸದಸ್ಯರಾದ ಡಿವಿ ನಾರಾಯಣಸ್ವಾಮಿ, ನಿರ್ಮಲಾ, ವೆಂಕಟಮ್ಮ, ಅಂಗನವಾಡಿ ಕಾರ್ಯಕರ್ತೆ ವಿದ್ಯಾವತಿ, ಕಮಲಮ್ಮ ಮತ್ತಿತರರು ಉಪಸ್ಥಿತರಿದ್ದರು. ಶಾಲೆಯ ಮುಖ್ಯ ಶಿಕ್ಷಕರಾದ ಕೆಎಂ ವೆಂಕಟೇಶ್ ರವರು ಸ್ವಾಗತಿಸಿ ವಂದಿಸಿದರು.
ದೇವಪ್ಪಲ್ಲಿ ಈ ಶಾಲೆಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸುಮಾರು ಹತ್ತು ಹನ್ನೊಂದು ಮಕ್ಕಳು ಶಾಲೆಗೆ ಬರುತ್ತಿದ್ದು, ಈ ಶಾಲಾ ಮಕ್ಕಳು ತುಂಬ ಬಡವರಾಗಿರೋದ್ರಿಂದ ನಾವು ಶಬರೀಶ್ ಅಣ್ಣರವರ ಅವರನ್ನು ಕೇಳಿಕೊಂಡಾಗ ಅವರು ಮನಸ್ಫೂರ್ತಿಯಾಗಿ ಒಪ್ಪಿ ನಮ್ಮ ಶಾಲಾ ಮಕ್ಕಳಿಗೆ ಲೇಖನಿ ಸಾಮಗ್ರಿಗಳನ್ನು ವಿತರಣೆ ಮಾಡಲು ಇವತ್ತು ಆಗಮಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಗಾಯತ್ರಕ್ಕನವರು ಸಹಿತ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಸಹಿತ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಶ್ರೀನಿವಾಸನ್ ಎನ್ ವಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಇವರು ಸಹಿತ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಕರ್ವೆ ನಾಗರಾಜ್ ಸರ್ ಅವರು ಸಹಿತ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ವಾರ ಕಳೆದ ಮಂಗಳವಾರ ಅಂದರೆ ಇವತ್ತಿಗೆ ಎಂಟು ದಿವಸ ಹಿಂದೆ ನಾವು ಶ್ರೀನಿವಾಸಪುರದಲ್ಲಿ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನು ಶಬರೀಶ್ ಅವರು ವಿತರಣೆ ಮಾಡ್ತಾ ಇದ್ದಾಗ ಅದು ಗೊತ್ತಾಗಿ ವೆಂಕಟೇಶ್ ಅವರು ನನಗೆ ನಮ್ಮ ಸ್ಕೂಲ್ಗೂ ಕೊಡಿಸ್ಬಾರ್ದಾ ಅಂತ ಹೇಳಿದ್ರು. ನಾನು ಶಬರೀಶ್ ಅವ್ರಿಗೆ ಹೇಳಿದಾಗ ಅವ್ರು ಸಂತೋಷದಿಂದ ಒಪ್ಪಿ ಇಷ್ಟು ದೂರ ನಮ್ಮ ಚಿಂತಾಮಣಿಯ ಗಡಿ ಭಾಗಕ್ಕೆ ಕಾರ್ಗೆ ಪೆಟ್ರೋಲ್ ಹಾಕ್ಕೊಂಡು ಇಷ್ಟು ದೂರ ಬಂದು ಮಕ್ಕಳಿಗೋಸ್ಕರ ಬಂದು ಈ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಕ್ಷೌರ ಕೆಲಸ, ಕಟಿಂಗ್ ಕೆಲಸ ಮಾಡೋರು. ಮ ಯಾವುದೇ ಜಮೀನಿಲ್ಲ, ಊರಲ್ಲಿ ಹೋಗಿ ವ್ಯವಸಾಯ ಮಾಡುವಂಥದ್ದೇನಿಲ್ಲ, ಬೇರೆ ಯಾವುದು ದುಡ್ಡು ಬರುವಂಥದ್ದಿಲ್ಲ. ಕಟಿಂಗ್ ಮಾಡಿಬಿಟ್ಟು ಸಂಪಾದನೆ ಮಾಡೋದು. ಆ ಸಂಪಾದನೆಯಲ್ಲಿ ಉಳಿಸಿ ಇಂಥ ಒಂದು ಮಕ್ಕಳಿಗೆ ಸಹಾಯ ಮಾಡುವಂಥದ್ದು, ಆಶ್ರಮಗಳಲ್ಲಿ ಹೋಗಿ ಕಟಿಂಗು ಉಚಿತವಾಗಿ ಫ್ರೀಯಾಗಿ ಕಟಿಂಗ್ ಮಾಡುವಂಥದ್ದು. ಕರೋನಾ ಟೈಮಲ್ಲಂತೂ ಪ್ರತಿ ದಿನಾನೂ ಹೋಗ್ತಾ ಇದ್ರು. ನಾವು ಆಚೆ ಬರೋಕ್ಕೆ ಭಯ ಬೀಳ್ತಾ ಇದ್ವಿ, ಒಬ್ರನ್ನ ಮುಟ್ಕೊಳ್ಳೋಕೆ ಭಯ ಬೀಳ್ತಾ ಇದ್ವಿ, ಒಬ್ರನ್ನ ಮಾತಾಡೋಕ್ಕೆ ಭಯ ಬೀಳ್ತಾ ಇದ್ವಿ. ಅಂಥ ಸಂದರ್ಭದಲ್ಲಿ ಒಂದು ಮೂವತ್ತು ಮೂವತ್ತೈದು ಅನಾಥಾಶ್ರಮಗಳು, ಬಸ್ ಸ್ಟ್ಯಾಂಡ್ಗಳಲ್ಲಿ, ಬೀದಿಗಳಲ್ಲಿರುವಂಥ ಅನಾಥರಿಗೆಲ್ಲ ಹೋಗಿ ಕಟಿಂಗ್ ಮಾಡೋದು, ಹಂಗೆಲ್ಲ ಮಾಡ್ತಾಯಿದ್ರು. ಆ ಒಂದು ಅವ್ರು ಹೋಗ್ಬೇಕಾದ್ರೆ ನಾವು ನಮ್ಮ ಮನೇಲಿರೋರ್ನ ಆಚೆ ಬ ಕಳಿಸ್ತಿರ್ಲಿಲ್ಲ ನಾವೇ. ಮಕ್ಕಳನ್ನಾಗಲಿ ದೊಡ್ಡವ್ರನ್ನಾಗಲಿ ಗಂಡಸ್ರು ಹೋಗ್ಬೇಕು ಅಂದರೆ ಹೆಂಗಸ್ರು ಬಿಡ್ತಿರ್ಲಿಲ್ಲ, ಆಯಮ್ಮ ಬಿಡ್ತಾ ಇದ್ಲು. ಹಾಗಾಗಿ ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನೋಡಿ, ದುಡ್ಡಿರೋರ್ಗು ಈ ಮನ್ಸು ಬರುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ಆದರೆ ದುಡ್ಡಿಲ್ಲದೆ ಇರೋರು ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಟಿಂಗ್ ಮಾಡಿ ಅದರಲ್ಲಿ ಬಂದಿರುವಂಥ ಅಲ್ಪ ಸ್ವಲ್ಪ ಹಣವನ್ನು ಸಂಸಾರಕ್ಕೆ ಉಪಯೋಗಿಸ್ಕೊಂಡು ಅದರಲ್ಲಿ ಉಳಿಸಿರುವಂಥ ಅವರು ಬೆವರಿನ ಒಂದು ಸಂಪಾದನೆ, ಬೆವರಿನ ಒಂದು ಗಳಿಕೆ ಈ ಥರ ಮಕ್ಕಳಿಗೆ ಸಹಾಯ ಮಾಡ್ತಿದ್ದಾರೆ. ಯಾಕೆ ಅಂದರೆ ಅವರೂ ಬಡತನದಲ್ಲಿ ಹುಟ್ಟಿ ಅವರೂ ಶಾಲೆಗೆ ಹೋಗಿ ಸರ್ಕಾರಿ ಶಾಲೆಗೆ ಹೋಗಿ ಓದಿರುವಂಥವ್ರು. ಅವರು ಆವಾಗ ಬಾಲ್ಯದಲ್ಲಿ ಅವ್ರು ಶಾಲೆಗೆ ಹೋಗ್ತಾ ಇದ್ದಾಗ ಅವರು ಅನುಭವಿಸಿರೋ ಕಷ್ಟಗಳನ್ನು ಅವರು ಇವತ್ತು ತಿಳ್ಕೊಂಡು, ನಾನು ಕಷ್ಟಪಟ್ಟಿದ್ದೀನಲ್ಲ ಹಾಗೆ ಸರ್ಕಾರಿ ಶಾಲೆಗೆ ಹೋಗುವಂಥದ್ದೆಲ್ಲ ಬಡ ಮಕ್ಕಳು, ಹಳ್ಳಿ ಮಕ್ಕಳು, ಹಾಗಾಗಿ ನನ್ನ ಕೈಲಿಂದ ಆಗೋ ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ತನ್ನ ಶ್ರಮದ ಒಂದು ದುಡಿಮೆಯನ್ನು ಈ ರೀತಿ ಮಾಡ್ತಿದ್ದಾರೆ. ಅವ್ರಿಗೆ ಈ ಒಂದು ಸಮಾಜ ಉಪ ಮುಖಿ ಕೆಲಸವನ್ನು ಮಾಡ್ತಿರೋದ್ರಿಂದ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಇನ್ನೂ ಒಳ್ಳೆ ಆರ್ಥಿಕವಾಗಿ ಅವರು ಸದೃಢರಾಗಲಿ, ದೇವರು ಒಳ್ಳೆಯ ಬುದ್ಧಿ ಕೊಡಲಿ, ಇನ್ನೂ ಇಂಥ ಹಲವಾರು ಕೆಲಸಗಳನ್ನು ಮಾಡಲಿ ಅಂತ ಹೇಳ್ಬಿಟ್ಟು ಅವರನ್ನ ದೇವರಲ್ಲಿ ಆಶೀರ್ವಾದ ದೇವರಲ್ಲಿ ಕೇಳ್ಕೊಳ್ತಾ, ಮಕ್ಕಳೇ ನೀವು ಅಷ್ಟೇ ಈಗ ನೋಡಿ ಇಂಥ ಬುಕ್ಸ್ ನಿಮಗೆ ಕೊಡ್ತಿದ್ದಾರಲ್ವಾ, ಈಗ ನೀವು ಇದು ತಗೊಂಡ್ಮೇಲೆ ನೀವು ದೊಡ್ಡವರಾಗಿ ಚೆನ್ನಾಗಿ ಓದಿ, ನೀವು ದೊಡ್ಡವರಾದ್ಮೇಲೆ ನೀವು ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೆ ನೀವು ದುಡ್ಡು ಸಂಪಾದನೆ ಮಾಡೋರಾದ್ಮೇಲೆ ನೀವು ಈ ಥರ ನೀವು ಓದಿರೋ ಶಾಲೆ ಮಕ್ಕಳಿಗೆ ಯಾರಿಗಾದ್ರೂ ನೀವು ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಪ್ರೇರಣೆಯಾಗಿ ನಿಮ್ಗೆ ಈ ಕೆಲಸನ ಮಾಡ್ತಿದ್ದಾರೆ. ಹಾಗಾಗಿ ನೀವು ಚೆನ್ನಾಗಿ ಓದ್ಕೊಳ್ಳಿ. ನಿಮ್ಮ ಶಾಲೆಗೆ, ನಿಮ್ಮ ಅಪ್ಪಗೆ, ನಿಮ್ಮ ಅಮ್ಮಗೆ, ನಿಮ್ಮ ಮಾಸ್ಟರ್ಗಳಿಗೆ, ನಿಮ್ಮ ಊರಿಗೆ ಒಳ್ಳೆಯ ಹೆಸರು ತನ್ನಿ ಅಂತ ಹೇಳ್ತಾ, ನೀವು ಒಳ್ಳೆ ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆ ಮಕ್ಕಳಾಗ್ರಿ, ಈ ಸಮಾಜಕ್ಕೆ ನಿಮ್ಮಿಂದ ಉಪಯೋಗ ಆಗಲಿ ಅಂತ ಹೇಳ್ತಾ ಇಲ್ಲಿ ಈ ಶಾಲೆಗೆ ಬಂದು ನಾಲ್ಕು ಮಾತಾಡೋಕೆ ಅವಕಾಶ ಕೊಟ್ಟಂತಹ ವೇದಿಕೆಗೆ ನಿಮ್ಮೆಲ್ರಿಗೂ, ಶಬರೀಶ್ ಅವ್ರಿಗೂ ಅನಂತ ಅನಂತ ಧನ್ಯವಾದಗಳು.
ಮಕ್ಕಳ ಭವಿಷ್ಯ ಉತ್ತಮವಾಗಿ ಬೆಳೀಲಿ, ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸದಿಂದ ಪ್ರೇರಣೆಯಾಗಿ ಅವರು ಒಳ್ಳೆ ರೀತಿ ಬೆಳೀಬೇಕು. ನಮ್ಮ ನನ್ನ ಬಡತನ ನನ್ನ ಬಡತನದಿಂದ ಬೆಳೆದಿರುವಂಥ ಆ ಕಷ್ಟ ನಷ್ಟಗಳು ಬೇಡ. ಆ ನೋ ಈ ಮಕ್ಕಳು ನನ್ನ ಕಷ್ಟನ ಗಮನಿಸ್ಕೊಂಡು ಚ ಸಣ್ಣ ವಯಸ್ಸಿನಲ್ಲಿ ಆ ಒಂದು ಪ್ರೇರಣೆ ಇಟ್ಕೊಂಡು ಇವತ್ತು ಮುಂದಿನ ದಿನಗಳಲ್ಲಿ ಮಕ್ಕಳ ಭವಿಷ್ಯ ಒಳ್ಳೆಯದಾಗಲಿ ಅಂತೇಳ್ಬಿಟ್ಟು ಅಪಾರವಾಗಿ ಸುಮಾರು ವರ್ಷಗಳಿಂದ ಅವರು ಪ್ರತಿಯೊಂದು ಗೌರ್ಮೆಂಟ್ ಶಾಲೆಗಳಲ್ಲಿ ಪುಸ್ತಕನ ವಿತರಣೆ ಮಾಡ್ತಾ ಇದ್ದಾರೆ. ನಾವು ಅವರು ಅವ್ರ ಜೊತೆಗೂಡಿ ನಾವು ಸುಮಾರು ಶಾಲೆಗಳಿಗೆ ಹೋಗಿ ಅವ್ರ ಮುಖಾಂತರ ಸುಮಾರು ಬುಕ್ಗಳನ್ನು ಕೊಟ್ಟಿದ್ದಾರೆ. ಎಷ್ಟೋ ಜನಕ್ಕೆ ವಿದ್ಯಾಭ್ಯಾಸ ಮುಂದುವರ್ಸೋದಕ್ಕೆ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಇವತ್ತು ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನಷ್ಟು ಇನ್ನೂ ದೊಡ್ಡ ದೊಡ್ಡದಾಗಿ ಅವ್ರಿಗೆ ಬೇಕಾದಷ್ಟು ಸಾಮಗ್ರಿ ಕೊಡುವಂಥ ಶಕ್ತಿ ಕೊಡಲಿ ಅಂತ ದೇವ್ರನ ಹತ್ರ ಪ್ರಾರ್ಥನೆ ಮಾಡ್ತಾ, ಇವತ್ತು ನೀವು ಆ ತಾಯಿ ತಂದೆ ಮಕ್ಕಳಿಗೆ ಕಷ್ಟ ನಷ್ಟ ಆಗಲಿ ನಮ್ಮ ಮಕ್ಕಳನ್ನ ಓದಿಸ್ಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಎಷ್ಟೋ ಕಷ್ಟ ಬಿದ್ದು ಕೂಲಿ ನಾಲಿ ಮಾಡಿ ಮಕ್ಕಳನ್ನ ಶಾಲೆಗೆ ಕಳಿಸ್ತಾರೆ. ಆ ಬಡತನದಿಂದನೂ ಓದಿಸ್ಬೇಕು ಅಂತ ಉತ್ಸಾಹದಿಂದ ಇರ್ತಾರೆ. ಆ ಒಂದು ಪುಸ್ತಕ ಅದನ್ನು ಕೊಡಿಸೋದಕ್ಕೆ ಅನಾನುಕೂಲವಾಗಿರೋದ್ರಿಂದ ಯಾರೋ ಇಂಥ ಪುಣ್ಯಾತ್ಮರು ಇನ್ನ ಇನ್ನಷ್ಟು ಜನ ಮುಂದಕ್ಕೆ ಬಂದು ಅವರಿಗೆ ಇಂಥ ಶಾಲೆಗಳಲ್ಲಿ ಒಂದು ಪುಸ್ತಕ ವಿತರಣೆ ಮಾಡಿದ್ರೆ ಅವರಿಗೆ ಮಕ್ಕಳಿಗೆ ಓದೋದಕ್ಕೆ ಮುಂದಿನ ಭವಿಷ್ಯಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಇವತ್ತು ಈ ಶಾಲೆಗೆ ನಮ್ಮನ್ನು ಕರೆಸಿ ಈ ಒಂದು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ರೂಪಿಸಿದ್ದಾರೆ ನಮ್ಮ ಮುಖ್ಯ ಶಿಕ್ಷಕರಾದಂಥ ವೆಂಕಟೇಶ್ ವೆಂಕಟೇಶ್ ಸರ್ ಅವರಿಗೆ ತುಂಬ ಧನ್ಯವಾದಗಳು. ಅವರಿಗೆ ಆ ಮಕ್ಕಳಿಗೆ ಅವರಿಂದ ಇನ್ನಷ್ಟು ಉತ್ಸಾಹದಿಂದ ಮಕ್ಕಳಿಗೆ ಪಾಠ ಹೇಳ್ಕೊಟ್ಟು ಅವರು ಒಂದು ರೀತಿ ಉತ್ತಮವಾಗಿ ಬೆಳೆಯೋಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ.
ನಾವು ಚಿಕ್ಕವರಾಗಿದ್ದಾಗ ನಾನು ಇದೇ ಶಾಲೆ ವಿದ್ಯಾರ್ಥಿ. ಆವಾಗ ಈ ಬಿಲ್ಡಿಂಗ್ಸ್ ಇದೆಲ್ಲ ಇರಲಿಲ್ಲ. ನಾವೆಲ್ಲ ಹುಲ್ಲಿನ ಮ ಗುಡಿಸಲು ಮನೆಯನ್ನು ಹಾಕ್ಕೊಂಡು ಇಲ್ಲೆಲ್ಲ ನಾವು ಓದಿದ್ದೀವಿ. ಇದೇ ನಮ್ಮ ಪ್ರೈಮರಿ ಶಾಲೆ. ಈ ಒಂದು ಶಾಲೆ ಆವಾಗ ತುಂಬ ಚೆನ್ನಾಗಿತ್ತು. ಈ ನಾಲ್ಕೈದು ಊರುಗಳಿಗೂ ಕೂಡ ಇದೇ ಹೆಸರುವಾಸಿಯಾಗಿತ್ತು. ಈಗ ಕಾಲದ ಅನುಗುಣವಾಗಿ ಎಲ್ಲನೂ ಖಾಸಗಿ ಶಾಲೆಗೆ ವ್ಯಾಮೋಹದಿಂದ ಸಾಗುತ್ತಿದ್ದಾರೆ. ಆದರೂ ಕೂಡ ಈ ಒಂದು ಶಾಲೆ ಮುಚ್ಚಿ ಹೋಗಿತ್ತು. ಮುಚ್ಚಿದ್ರೂ ಕೂಡ ಈ ವೆಂಕಟೇಶ್ ಶಿಕ್ಷಕರು ಬಂದು ಇದನ್ನು ತೆರೆದು ಮುಂದಕ್ಕೆ ನಡೆಸ್ತಾ ಇದ್ದಾರೆ.
ಹನ್ನೊಂದು ಜನ ಮಾಡಿ.
ಈಗ ಈ ಶಾಲೆಯಲ್ಲಿ ಹನ್ನೊಂದು ಜನ ವಿದ್ಯಾರ್ಥಿಗಳು ದಾಖಲಾಗಿದ್ದು ಉತ್ತಮವಾಗಿ ವಿದ್ಯಾಭ್ಯಾಸ ಮತ್ತು ಕಟ್ಟಡದ ಎಲ್ಲ ವ್ಯವಸ್ಥೆ ನಡೀತಾ ಇದೆ. ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಜನಸೇವಾ ಟ್ರಸ್ಟ್ ಶಬರಿ ಸರಿ ಶಬರಿ ಜನಸೇವಾ ಟ್ರಸ್ಟ್ ಅಧ್ಯಕ್ಷರಾಗಿರ್ತಕ್ಕಂಥ ಶಬರೀಶ್ ಅವರು, ಶ್ರೀಮತಿ ಗಾಯತ್ರಮ್ಮನವರು ಈ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನು ಸಂತೋಷದಿಂದ ಅವರು ಬಡ ಮಕ್ಕಳಿಗೆ ವಿತರಿಸ್ತಾ ಇದ್ದಾರೆ. ಅದು ನನಗೆ ತುಂಬ ಖುಷಿಯನ್ನು ತಂದುಕೊಟ್ಟಿದೆ. ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿಂತ ಎನ್ ವಿ ಶ್ರೀನಿವಾಸರವರು ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಉತ್ತೇಜನವನ್ನು ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದಿಸ್ತೀನಿ. ಸರ್ವೇ ನಾಗರಾಜ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ, ಅವ್ರಿಗೂ ಕೂಡ ನನ್ನ ವೈಯಕ್ತಿಕ ಅಭಿನಂದನೆ. ಇಷ್ಟು ಸುಸೂತ್ರವಾಗಿ ಶಾಲೆ ನಡೀಬೇಕಂತಂದ್ರೆ ವಿದ್ಯಾರ್ಥಿಗಳು ಮುಖ್ಯ. ಈ ವಿದ್ಯಾರ್ಥಿಗಳು ಸಕಾಲಕ್ಕೆ ಬಂದು, ಶಿಕ್ಷಕರು ಸಕಾಲಕ್ಕೆ ಬಂದು ಈ ಒಂದು ಶಾಲೆಯನ್ನು ಮುನ್ನಡೆಸ್ತಾ ಇದ್ದಾರೆ. ಅವ್ರಿಗೂ ನನ್ನ ವೈಯಕ್ತಿಕ ವಂದನೆಗಳು. ಹಾಗೆ ಎಸ್ ಡಿ ಎಂ ಸಿ ಇಷ್ಟೆಲ್ಲ ಶಾಲೆ ನಡೀಬೇಕಾದ್ರೆ ಎಸ್ ಡಿ ಎಂ ಸಿ ಸದಸ್ಯರು ಮತ್ತೆ ಕಾ ಊರಿನ ಪ್ರಮುಖರು ಕೂಡ ತುಂಬ ಮುಖ್ಯ. ಅವರೆಲ್ಲ ಕೂಡ ಸಹಕಾರದೊಂದಿಗೆ ಶಾಲೆಯನ್ನ ನಡೆಸೋದಕ್ಕೆ ತುಂಬ ಅನುಕೂಲವಾಗುತ್ತೆ. ಈ ಸಮಾರಂಭದಲ್ಲಿ ಎಲ್ಲರೂ ಕೂಡ ಗ್ರಾಮಸ್ಥರು, ಹಿರಿಯರು, ಎಸ್ ಡಿ ಎಂ ಸಿ ಸದಸ್ಯರು, ಅಧ್ಯಕ್ಷರುಗಳೆಲ್ಲ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ನಾನು ನನ್ನ ವೈಯಕ್ತಿಕವಾಗಿ ಅಭಿನಂದಿಸುತ್ತಾ ಈ ಒಂದು ಸಣ್ಣ ಮಾತುಗಳನ್ನು ಆಡಲು ಅವಕಾಶ ಕೊಟ್ಟದಕ್ಕೆ ಎಲ್ಲರಿಗೂ ವಂದಿಸುತ್ತಾ ನನ್ನ ಕಾರ್ಯಕ್ರಮವನ್ನು.
ಹಾಗೂ ಶಾಲೆಯ ಶಿಕ್ಷಕರಿಗೆ, ಇಲ್ಲಿ ಬಂದಿರುವಂಥ
ಅಕ್ಕ
ಕೋಚ್
ಗ್ರಾಮಸ್ಥ ಪೋಷಕರಿಗೆ ಹಾಗೂ ಅಂಗನವಾಡಿಯ ಕಾರ್ಯಕರ್ತರಿಗೆ,
గొల్లపల్లికా గొల్లపల్లి తెచ్చి తెచ్చి హండ్రెడా
ವೆಂಕಟೇಶ್
ಮಕ್ಕಳಿಗೆ
టీవీ సార్ అంటారు
ವೆಂಕಟೇಶ್
ಎಲ್ಲರಿಗೂ ನನ್ನ ನಮಸ್ತೆ.
ಮಕ್ಕಳು ಮೇಡಮ್ ಚೆನ್ನಾಗಿ ಓದಿದ್ರು.
ఎక్కడ సార్
ಮಕ್ಕಳೇ, ಅಂಕಲ್ ಬುಕ್ಸ್ ಕೊಟ್ಟಿದಾರಲ್ವಾ, ಬುಕ್ಸ್ ಏನು ಮಾಡ್ತೀರಾ ನೀವು? ಇದರಲ್ಲಿ ಬರೀತೀರಾ, ಅರ್ಧ ಹಾಕ್ತೀರಾ? ಹ್ಞೂ, ನೀಟಾಗಿ ಬರ್ಕೊಬೇಕು ಹೋಗಿ ಮನೆಯಲ್ಲೇ.
ಜೋರಾಗಿ ಹೇಳ್ರ, ಊಟ ಮಾಡಿಲ್ಲ, ಹಸಿವು ಆಗ್ತಾ ಇದೇನು
ವೆಂಕಟೇಶ್.
ಚೆನ್ನಾಗಿ ಓದ್ತೀರಾ ನೀವು? ಚೆನ್ನಾಗಿ ಓದಿ ಏನು ದೊಡ್ಡವರಾಗಿ ನೀವು ಇದೇ ಥರನೇ ನಿಮ್ಮ ಶ ನಿಮ್ಮ ನಿಮ್ಮೂರಲ್ಲಿರೋ ಈ ಸ್ಕೂಲ್ಗೆ ಮತ್ತೆ ಬೇರೆ ಬೇರೆ ಸ್ಕೂಲ್ಗಳಿಗೆ ಎಲ್ಲ ಬುಕ್ಸ್ ಕೊಡಬೇಕು, ಆಯಿತಾ?
ಮಕ್ಕಳಿಗೆ.
ವಿತರಣಾ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಎಲ್ಲ ಗಣ್ಯಮಾನ್ಯರೇ, ಚಿಂತಾಮಣಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಹಾಗೂ ನನ್ನ ಆತ್ಮೀಯರಾದಂಥ ಸನ್ಮಾನ್ಯ ಎನ್ ವಿ ಶ್ರೀನಿವಾಸನ್ರವರೇ, ಶಬರಿ ಜನಸೇವಾ ಟ್ರಸ್ಟಿನ ಪದಾಧಿಕಾರಿಗಳೇ ಮತ್ತು ಗ್ರಾಮಸ್ಥರೇ, ನಾನು ಪ್ರಪ್ರಥಮ ಬಾರಿ ಈ ಊರಿಗೆ ಭೇಟಿ ನೀಡಿದ್ದೇನೆ. ಒಂದು ಚಿಕ್ಕ ಹಳ್ಳಿ ಆದರೂ ಕೂಡ ಬಹಳ ಅಚ್ಚುಕಟ್ಟಾಗಿ ನೀಟಾಗಿದೆ ಶಾಲೆ. ನಾನು ಕಾರಲ್ಲಿ ಇಳಿದು ನೋಡ್ದಾನೇ ನಾನು ಖುಷಿ ಆಯಿತು, ಎಷ್ಟು ನೀಟಾಗಿ ಈ ಹಳ್ಳಿಯನ್ನು ಹಳ್ಳಿಯ ಶಾಲೆ ಇಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಈ ಶಾಲೆ ಇಷ್ಟೊಂದು ಒಳ್ಳೆಯ ಪರಿಸರದಲ್ಲಿ ಉತ್ತಮ ರೀತಿಯಲ್ಲಿ ಇರೋದಕ್ಕೆ ಕಾರಣೀಭೂತರಾದಂಥ ಗ್ರಾಮಸ್ಥರಿಗೂ, ಎಸ್ ಡಿ ಎಂ ಸಿ ಅವರಿಗೂ, ಶಿಕ್ಷಕರಿಗೂ ಕೂಡ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಹೇಳ ಬಯಸ್ತಾ ಇದ್ದೇನೆ. ಮತ್ತೊಂದು ಮುಖ್ಯ ವಿಷಯ ಏನಂದರೆ, ಅನೇಕ ಕಡೆ ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇವೆ, ದಿನೇ ದಿನೇ ಕುಂಠಿತಗೊಳ್ತಾ ಇವೆ. ಇದಕ್ಕೆ ಕಾರಣ ಬೇರೆ ಬೇರೆ ರೀತಿ ಇರ್ಬೋದು. ಈ ಗ್ರಾಮದ ಶಾಲೆಯು ಕೂಡ ಹಲವು ವರ್ಷಗಳ ಕಾಲ ಮುಚ್ಚಲ್ಪಟ್ಟಿತ್ತು. ಆ ಮುಚ್ಚಲ್ಪಟ್ಟ ಶಾಲೆಯನ್ನು ಮತ್ತೆ ತೆರೆದು ಅದಕ್ಕೆ ಪುನರ್ಜೀವ ನೀಡಿದಂತಹ ಸಹೃದಯಿ ಸೇವಾ ಭಾವನೆಯ ಶಿಕ್ಷಕರಾದಂಥ ವೆಂಕಟೇಶ್ ಸರ್ ಅವರಿಗೆ ನಾನು ನಿಜಕ್ಕೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಕನ್ನಡದ ಬಗ್ಗೆ ಎಲ್ಲರೂ ಮಾತಾಡ್ತಾರೆ, ಕನ್ನಡ ಉಳಿಬೇಕು ಬೆಳಿಬೇಕು ಅಂತ. ಆದರೆ ಕನ್ನಡ ಶಾಲೆಗಳ ಅಭಿವೃದ್ಧಿಗಾಗಿ ಮನಃಪೂರ್ವಕವಾಗಿ ಸಹಕಾರ ಸಹಕಾರ ನೀಡುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇಂಥ ಸನ್ನಿವೇಶದಲ್ಲಿ ಗಡಿ ಭಾಗದಲ್ಲಿರುವಂತಹ ಈ ದೇವಪಲ್ಲಿಯ ಕನ್ನಡ ಶಾಲೆಗೆ ಮರುಜೀವ ನೀಡಿದಂಥ ವೆಂಕಟೇಶ್ ಸರ್ ಅವರಿಗೆ ಆ ದೇವರು ಒಳಿತನ್ನ ಮಾಡಲಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಇನ್ನು ಗಣ್ಯರು ಹಲವಾರು ಮಾತಾಡಿದ್ದಾರೆ, ನಾನು ಹೆಚ್ಚಾಗಿ ಮಾತನಾಡೋದು ಅಷ್ಟೊಂದು ಸಮಂಜಸ ಅಲ್ಲ. ಈ ಪುಟ್ಟ ಮಕ್ಕಳಿಗಾಗಿ ಒಂದು ಸಣ್ಣ ಕನ್ನಡ ಗೀತೆಯೊಂದನ್ನು ಹೇಳ್ಕೊಡ್ತೇನೆ. ಮಕ್ಕಳೇ, ನೀವೆಲ್ಲ ಹಾಡು ಬರುತ್ತಾ ನಿಮಗೆ? ಹಾಡ್ತೀರಾ?
ಸಾರ್ ಹೇಳ್ಕೊಡ್ತಾರ ಆಡಿ.
ಏನು ಹಾಡು ಹಾಡ್ತೀರಿ? ಕನ್ನಡ ಬರುತ್ತಾ ನಿಮಗೆಲ್ಲ? ಹೌದಾ? ಯಾರ್ಯಾರು ಕನ್ನಡ ಬರ್ತದೆ ಕೈ ಎತ್ತಿ? ಹಾಂ, ತುಂಬ ಸಂತೋಷ, ನಿಮಗೆಲ್ಲ ಕನ್ನಡ ಬರ್ತದೆ ಅಂತ.
ಏ ಗಗನ, ಎತ್ತ ಕೈ.
ಹ್ಞೂ ಸರಿ.
ಅಯ್ಯಮ್ಮ ಎತ್ತಿಳಿಸ್ಬಿಟ್ಟು.
ಇವಾಗ ನಿಮ್ಮ ಮೇಷ್ಟ್ರು ಬಂದು ನಿಮ್ಮ ಮನೆಗಳ ಹತ್ರ ತಂದೆ ತಾಯಿಗಳನ್ನೆಲ್ಲ ಕರೀತಾರೆ, ಬನ್ನಿ ನಮ್ಮ ಮಕ್ಕಳು ಎಲ್ಲ ಸ್ಕೂಲಿಗೆ ಬನ್ನಿ ಅಂತ ಹೇಳ್ಬಿಟ್ಟು. ಏನಂತ ಕರೀತಾರೆ ಮಕ್ಕಳು? ಮಕ್ಕಳೇ ನಿಮಗೆ ಗೊತ್ತಾ? ಮೇಷ್ಟ್ರು ವೆಂಕಟೇಶ್ ಸರ್ ಬಂದು ನಿಮ್ಮನ್ನೆಲ್ಲ ಕರೀತಾರೆ, ಬನ್ನಿ ನಮ್ಮ ಕನ್ನಡ ಶಾಲೆಗೆ ಅಂತ ಹೇಳ್ಬಿಟ್ಟು. ಕನ್ನಡವನ್ನು ಬೆಳೆಸೋಣ, ಉಳಿಸೋಣ, ಬನ್ನಿ ನಮ್ಮ ಶಾಲೆಗೆ ಅಂತ ನಿಮ್ಮನ್ನೆಲ್ಲ ಕರೀತಾರೆ ಅಲ್ವಾ? ಹ್ಮ್, ಯಾವ ರೀತಿ ಕರೀತಾರೆ ಹೇಳ ನಾನು? ಬಾರೋ ನನ್ನ ಕಂದ ನೀ ಕನ್ನಡ ಕಲಿಯಾಕ, ಬಾರೋ ನನ್ನ ಕಂದ ನೀ ಕನ್ನಡ ಬರೆಯಾಕ, ಬಾರೋ ನನ್ನ ಕಂದ ನೀ ಕನ್ನಡ ಕಲಿಯಾಕ, ಬಾರೋ ನನ್ನ ಕಂದ ನೀ ಕನ್ನಡ ಬರೆಯಾಕ, ನೀ ಕನ್ನಡ ನುಡಿದರೆ ನನಗೆ ಆನಂದ, ನೀ ಕನ್ನಡ ಕಲಿತಾರೆ ನಿನ್ನ ಬದುಕೇ ಮಕರಂದ, ಬೇಗ ಬಾರು ನನ್ನ ಕಂದ ಕನ್ನಡವು ಬಲು ಚಂದ, ಬಾರೋ ನನ್ನ ಕಂದ ನೀ ಕನ್ನಡ ಕಲಿಯಾಕ, ಬಾರೋ ನನ್ನ ಕಂದ ನೀ ಕನ್ನಡ ಬರೆಯಾಕ, ಬಾರೋ ನನ್ನ ಕಂದ ನೀ ಕನ್ನಡ ಕಲಿಯಾಕ. ಈ ರೀತಿ ನಿಮ್ಮನ್ನು ಕರೀತಾರಲ್ಲ ನಿಮ್ಮ ಮೇಷ್ಟ್ರು, ನೀವೆಲ್ಲ ಬರ್ತೀರ ಕನ್ನಡ ಶಾಲೆಗೆ? ಆ ಈ ಅವಕಾಶ ಒದಗಿಸಿದಂಥ ವೇದಿಕೆಗೆ ಮತ್ತು ಗ್ರಾಮಸ್ಥರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.